ಡಾಕ್ಟರ್ ಎಂ ಎಸ್ ಮೂರ್ತಿಯವರು ನೆರವೇರಿಸಿಕೊಡ್ಬೇಕಂತ ಕೊಡ್ತೇನೆ. ಜೊತೆಯಲ್ಲಿ ಎಚ್ ಎಸ್ ಶಿವಪ್ರಕಾಶ್ ಅವರು. ಹಿರಿಯ ಚಿತ್ರಕಲಾವಿದರಾಗಿರ್ತಕ್ಕಂಥ ಸಿ ಎಸ್ ನಿರ್ಮಲಾ ಕುಮಾರಿ ಅವರು.
ನರೇಂದ್ರ ನಾಯಕ್ ಅವರು ಬಹಳ ವಿಶೇಷವಾದ ಒಬ್ಬ ವ್ಯಕ್ತಿ. ಯಾಕೆ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಇರುವಂತಹ ಮೂಢನಂಬಿಕೆಗಳ ವಿರುದ್ಧ ಕಳೆದ ಮೂವತ್ತು ವರ್ಷಗಳಿಂದ ನಿರಂತರವಾಗಿ ಜನಜಾಗೃತಿಯನ್ನು ಮೂಡಿಸ್ತಾ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ದೇಶ ವಿದೇಶದಲ್ಲಿ, ವಿಶೇಷವಾಗಿ ಲಂಡನ್, ಆಸ್ಟ್ರೇಲಿಯಾ, ಶ್ರೀಲಂಕಾ ಮತ್ತು ಇನ್ನಿತರೆ ದೇಶಗಳಲ್ಲಿ ಮತ್ತು ಇಡೀ ಕರ್ನಾಟಕ ಮತ್ತು ಭಾರತದಾದ್ಯಂತ ವಿಶೇಷವಾದ ಉಪನ್ಯಾಸಗಳನ್ನು ಕೊಟ್ಟು ಅವುಗಳ ಮೂಲಕ ಬಹಳ ಮಹತ್ವದ ಜನಜಾಗೃತಿಯನ್ನು ಮೂಡಿಸಿದ್ದಾರೆ. ಹಾಗೆ ನಿರ್ಮಲಾ ಕುಮಾರಿಯವರು ಕಲಾ ಇದರ ಕ್ಷೇತ್ರದಲ್ಲಿ ವಿಶೇಷವಾಗಿ ಚಿತ್ರಗಳನ್ನು ಬಿಡಿಸುವ ಮೂಲಕ ಹೊಸ ಕ್ಷೇತ್ರ ಏನು ಕಲೆಯ ಕ್ಷೇತ್ರಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹಾಗೆ ಸುಬ್ಬು ಒಲೆಯಾರವರು ಸಾಹಿತ್ಯ ಕ್ಷೇತ್ರದಲ್ಲಿ ವಿಶೇಷವಾಗಿ ಕವಿತೆಗಳನ್ನು ರಚನೆ ಮಾಡೋದ್ರ ಮೂಲಕ ಬಹಳ ಮಹತ್ವದ ಒಳವುಗಳನ್ನು ಕನ್ನಡ ಸಾಹಿತ್ಯ ಲೋಕಕ್ಕೆ ಕೊಟ್ಟಿದ್ದಾರೆ. ಹಾಗೆ ನಾಗತಿಹಳ್ಳಿ ರಮೇಶ್ ಅವರು ಪತ್ರಕರ್ತರಾಗಿ ಮತ್ತು ಕವಿಯಾಗಿ, ಹಾಗೆ ಕನ್ನಡಕ್ಕೆ ಮೊಟ್ಟ ಮೊದಲ ಬಾರಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಯುವಕರನ್ನ ಸ ರೆಡಿ ಮಾಡೋದು ಹೇಗೆ ಅನ್ನುವಂಥ ವಿಷಯದಲ್ಲಿ ಕೂಡ ಕೆಲಸ ಮಾಡಿರುವಂಥವ್ರು. ಹಾಗೆ ನಾಗತಿಹಳ್ಳಿ ರಮೇಶ್ ಅವ್ರ ಜೊತೆಗೆ ಆರ್ ಜೆ ಹಳ್ಳಿ ನಾಗರಾಜ್ ಅವರು, ಅವರು ಕೂಡ ಸಾಹಿತಿ, ಪತ್ರಕರ್ತರು, ಕವಿ, ಹಾಗೆ ಬಂಡಾಯ ಸಂಘಟನೆಯಲ್ಲಿ ಕೂಡ ಬಹಳ ಕಾಲದಿಂದ ತೊಡಗಿಸ್ಕೊಂಡು ಕಾಯಂ ಬಂಡಾಯ ಹೋರಾಟಗಾರರಾಗಿ ಇದ್ದಾರೆ. ಅವರನ್ನು ಕೂಡ ಮೂರು ಸಂಸ್ಥೆಗಳ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಮತ್ತು ಗೌರವವನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ನಾಗೇಶ್ ದಸೂಡಿ ಅವರು, ಡಾಕ್ಟರ್ ನಾಗೇಶ್ ದಸೂಡಿ ಅವರು ವೃತ್ತಿಯಲ್ಲಿ ಪಶುಪಾಲಕರು, ಪಶುವೈದ್ಯ ಪಶುವೈದ್ಯರು, ಆದರೆ ಅತ್ಯಂತ ಮುಖ್ಯವಾಗಿ ಸಾಹಿತ್ಯ ಕ್ಷೇತ್ರದಲ್ಲಿ ಆಸಕ್ತಿ ಉಳ್ಳಂಥವರು. ಹಾಗೆ ಬಂಡಾಯ ಸಾಹಿತ್ಯ ಸಂಘಟನೆಯ ಬೆಂಗಳೂರು ಸಂಚಾಲಕರಾಗಿ ಬಹಳ ದೊಡ್ಡ ಕೆಲಸವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಈಗ ಚಿಕ್ಕನಾಯಕನಹಳ್ಳಿ ತಾಲೂಕು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಕೂಡ ಅವರು ಆಯ್ಕೆಯಾಗಿದ್ದಾರೆ. ಆ ಕಾರಣಕ್ಕಾಗಿ ಅವರಿಗೆ ಕೂಡ ಅಭಿನಂದನೆಗಳು. ಅವರಿಗೆ ಡಬಲ್ ಧಮಾಕ ಆಕ್ಚುಲಿ ಈ ಕೀರಂ ಪುರಸ್ಕಾರದ ಜೊತೆಗೆ ಅವರಿಗೆ ಚಿಕ್ಕನಾಯಕನಹಳ್ಳಿ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಸ್ಥಾನ ಕೂಡ ಒದಗಿ ಬಂದಿದೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ, ಮೂರು ಸಂಸ್ಥೆಗಳ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. ಗೀತಾ, ಎಲ್ಲರಿಗೂ ಒಂದ್ಸ ಒಂದು ಬಾರಿ ನಿಮ್ಮೆಲ್ಲ ನಿಮ್ಮೆಲ್ಲರೂ ಚಪ್ಪಾಳೆಗಳ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಬಹುದು.